Hello ಎಲ್ರಿಗೂ ನಮಸ್ಕಾರ. ನಿಮ್ಮೆಲ್ರಿಗೂ ಮೊದಲನೇದಾಗಿ ಎಲ್ಲ ವ್ಲಾಗಲ್ಲೂ ಹೇಳೋ ಥರ ಸಾರಿ ಅಂತಲೇ ಹೇಳ್ತೀನಿ, because ನಾನು ನಿಜವಾಗ್ಲೂ ವ್ಲಾಗ್ಸ್ನ ಅಷ್ಟು ಮಾಡೋದಕ್ಕೆ ಆಗ್ತಿಲ್ಲ. ಮಾಡಿದ್ದೀನಿ ಬಟ್ ಪೋಸ್ಟ್ ಮಾಡ್ಲಿಕ್ಕೆ ಆಗ್ತಾಯಿಲ್ಲ. ಬಟ್ ಈ ಕಾರ್ ಮಾತ್ರ ಸಖತ್ತಾಗಿತ್ತು. ನಾನು ವಿಡಿಯೋ ಮಾಡ್ತಿದ್ದೆ ಅಂತ ಬೇರೆ ಅವ್ರು ಲೈಟ್ ಆನ್ ಮಾಡಿದ್ರು. ನಂಗೆ ನಿಜವಾಗ್ಲೂ ಗೊತ್ತಿಲ್ಲ ಆ ಕಾರ್ ನೇಮ್ ಯಾವುದು ಅಂತ. ಸೊ ನಿಮ್ಗೆ ಯಾರಿಗಾರು ಗೊತ್ತಿದ್ರೆ ಒಂದು ಪುಟ್ಟ ಕಮೆಂಟ್ ಮಾಡ್ಕ ತಿಳಿಸಿ, ನನಗೂ ಕೂಡ ಗೊತ್ತಾಗುತ್ತೆ. ಆ್ಯಂಡ್ ಇದು ನಾವು ಸಡನ್ನಾಗಿ ನಾವು ನಾಲ್ಕು ಜನ ನಮ್ಮ ಮನೇಲಿ ಪ್ಲ್ಯಾನ್ ಮಾಡಿ ಹೊರಟಿದ್ದು ಇದ್ದಕ್ಕಿದ್ದ ಹಾಗೆ. ಮಾರ್ನಿಂಗ್ ನಾವು ಸಂಡೇ, ಅದು ಆಲ್ಮೋಸ್ಟ್ ನಾವು ಒಂದು ಫಿಫ್ಟೀನ್ ಟ್ವೆಂಟಿ ಡೇಸ್ ಆಯಿತು ಹೋಗಿ ಬಂದು ಆಲ್ರೆಡಿ. ಸೊ ಆದ್ದರಿಂದ ನಾವು ಘಾಟಿಗೆ ಹೊರಟ್ವಿ, ಸಡನ್ನಾಗಿ ಘಾಟಿಗೆ ಹೊರಡೋಣ ಅಂದ್ಬಿಟ್ಟು. ಸೊ ಘಾಟಿಗೆ ಹೊರಟ್ವಿ. ಆ್ಯಂಡ್ ಎಸ್, ನೀವೆಲ್ಲರೂ ಅನ್ಕೊಬೋದು ನಾನು ನಮ್ಮಪ್ಪ ನಮ್ಮ ಅಕ್ಕ ಇದ್ದೀವಿ, ನಮ್ಮ ಭಾವ ಎಲ್ಲಿ ಅಂತ. ನಮ್ಮ ಭಾವ ಬಂದಿಲ್ಲ, because ನಮ್ಮ ಅಕ್ಕ ನಮ್ಮ ಮನೇಲಿ ಅವಾಗಿದ್ಲು, ಆಷಾಢಕ್ಕೆ ಬಂದಿತ್ತು. ಸೊ ಅವಾಗ ನಮ್ಮ ಅಕ್ಕ ಇದ್ದಿದ್ದು. ಆ್ಯಂಡ್ ನಮ್ಮ ಭಾವ ಕೂಡ ಮದುವೆಗೆ ಹೋಗಿದ್ರು ಅವ್ರು ಬ್ಯಾಂಗ್ಳೂರ್ಗೆ, ಅವರ ಫ್ರೆಂಡ್ ಬ್ರದರ್ದು ವೆಡ್ಡಿಂಗ್ ಇತ್ತು ಬ್ಯಾಂಗ್ಳೂರಲ್ಲಿ ಅಂತ.
ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Ruchitha Sudhi and welcome back to my channel. ಇವಾಗ ಇಲ್ಲಿ ಟೆಂಪಲಿಗೆ ಬಂದಿದ್ದೀವಿ. ಇವತ್ತು ನಾವು ಎಲ್ಲರೂ ಘಾಟಿ ಸುಬ್ರಹ್ಮಣ್ಯಕ್ಕೆ ಬಂದಿದ್ದೀವಿ. ಆಲ್ಮೋಸ್ಟ್ ನಾವು ಜಾನ್ವರಿ ಅಲ್ಲ ಫೆಬ್ರವರಿಲಿ ಬಂದಿದ್ದೀವಲ್ವ, ಜಾನ್ವರಿಯಲ್ಲಿ ಬಂದಿದ್ದು ನಾವು ಘಾಟಿಗೆ.
ಜನವರಿ.
ಆ್ಯಂಡ್ ಆಫ್ಟರ್ ಸಿಕ್ಸ್ ಮಂತ್ಸ್ ಮತ್ತೆ ಬರ್ತಾ ಇದ್ದೀವಿ. ನಮ್ಮ ಅಕ್ಕನ ಮದುವೆ ಆಗಿ ಒಂದು ಮಂತಿಗೆ ಬಂದಿದ್ದಲ್ವ ನಾವು, ಒಂದು ಮಂತಿಗೆ ಘಾಟಿಗೆ ಬಂದಿದ್ದಿದ್ವಿ. ಆ್ಯಂಡ್ ಅದಾದಮೇಲೆ ಮತ್ತೆ ಇವಾಗ ಬರ್ತಿದ್ದೀವಿ. ಸಿಕ್ಕಾಪಟ್ಟೆ ಡಿಸ್ಟರ್ಬೆನ್ಸಸ್. ಆ್ಯಂಡ್ ಇವತ್ತು ಸಂಡೇ,
ಕೋತಿ ಕಿತ್ಕೊಂಡು ಹೋಗ್ಬಿಟ್ಟಾತು.
ಇಲ್ಲ ಇಲ್ಲ ಇವತ್ತು ಸಂಡೇ ಬೇರೆ, ಸಿಕ್ಕಾಪಟ್ಟೆ ರಶ್ ಇರುತ್ತೆ ಘಾಟಿಲಿ. Let us see ಹೇಗಾಗುತ್ತೆ ದರ್ಶನ, ಏನು ಕತೆ ಅಂತೆಲ್ಲ
ಸಖತ್ತಾಗಿದೆ.
ತಿಂತೀಯಾ? ಆ್ಯಂಡ್ ನಮ್ಮ ಅಕ್ಕ ಇಷ್ಟು ದಿನದಿಂದ ನಮ್ಮ ಮನೆಯಲ್ಲೇ ಇದ್ರು ಆಷಾಢಕ್ಕೆ ಅಂತ.
ಯಾವಾಗ್ಲೂ ತಿಂದೇ ಇಲ್ಲ ಚಾಕ್ಲೇಟ.
ಇನ್ನು ಭೀಮ್ನ ಅಮಾವಾಸ್ಯೆ ಮುಗಿಸ್ಕೊಂಡು ಹೊರಡೋದಾ, ಅವ್ರ ಮನೆಗೆ ಹೋಗ್ತಾಳೆ ಗೈಸ್. ಇನ್ನು ಭೀಮ್ನ ಅಮಾವಾಸ್ಯೆ ಮುಗಿಸ್ಕೊಂಡು ನಾವು ಇವತ್ತು ನಾಲ್ಕು ಜನ ಬಂದಿದ್ದೀವಿ. ನಮ್ಮ ಭಾವ ಬಂದಿಲ್ಲ, ಓ
ಬಾವ ವೆಡ್ಡಿಂಗ್ ಹೋಗಿದ್ದಾರೆ, ವೆಡ್ಡಿಂಗ್.
ವೆಡ್ಡಿಂಗ್ ಹೋಗಿದ್ದಾರೆ ಅವ್ರ ಫ್ರೆಂಡ್ ಅವರ ಬ್ರದರ್ದು ಬೆಂಗಳೂರಲ್ಲಿದೆ ಅಂದ್ಬಿಟ್ಟು. ಸೊ ಮಿಸ್ ಮಾಡಬಾರ್ದು ಅಂತ ಅವ್ರು ಅಲ್ಲಿ ಹೋದ್ರು. ಆ್ಯಂಡ್ ನಾವು ನಾಲ್ಕು ಜನ ಘಾಟಿಗೆ ಬಂದಿದ್ದೀವಿ ಇವತ್ತು.
ಎಲ್ಲೋದ್ರು ಅಪ್ಪ ಅಮ್ಮ?
ನೋಡ ಎಲ್ಲೋ ಇರ್ತಾರೆ, ಮುಂದೆ ಬಾ ಇರ್ತಾರೆ, ಇಲ್ಲಿದ್ದಾರೆ ಬಾ. Let us go, ಬನ್ನಿ. ನೋಡಿ ಎಷ್ಟು ನಾವು ಒಂದು ಬ್ಯಾಗ್ ಹಾಕೊಂಡು ನಿಂತವ್ರೆ ಕಾಯ್ಕೊಂಡು, ಪಾಪ ಫುಲ್ ನಮ್ಮ ಅಮ್ಮಂಗೋಸ್ಕರ ಕಾಯ್ಕೊಂಡು ನಿಂತಾನೆ ನಮ್ಮಪ್ಪ. ನಮ್ಮ ಅಮ್ಮನ ಬ್ಯಾಗ್ ಹಾಕೊಂಡು. ನಿನ್ ಗಂಡ ಹೆಂಗೆ ಕಾಯ್ತಾರ ಅವರೂ. ಸೊ ಇದೇ ಶ್ರೀ ಘಾಟಿ ಸುಬ್ರಹ್ಮಣ್ಯ ಸ್ವಾಮಿ ದೇವಾಲಯಕ್ಕೆ ಎಂಟ್ರೆನ್ಸ್. ಅಲ್ಲಿ ಎಂಟ್ರೆನ್ಸ್, ಬನ್ನಿ ಹೋಗೋಣ. ಸಿಕ್ಕಾಪಟ್ಟೆ ಬಿಸಿಲಿರೋ ಕಾರಣದಿಂದ ನಾನು ನನ್ನ ಹ್ಯಾಟನ್ನು ಹಾಕಿ ಧರಿಸಿದ್ದೇನೆ. ಏನ್ ಮಾಡೋದು, ನನ್ನ ಫೇಸ್ ಆಲ್ರೆಡಿ ಹಾಳಾಗಿದೆ. ಸೊ ಅದರಿಂದ ಮತ್ತೆ ಹಾಳಾಗೋದು ಬೇಡ ಅಂದ್ಬಿಟ್ಟು ನಾನು ಹ್ಯಾಟ್ನ ಕವರ್ ಮಾಡಿದ್ವಿ. Because ತುಂಬಾ ಅಂದರೆ ರಶ್ ಇದೆ ಇವತ್ತು. ಎಷ್ಟು ಅವರ್ ಆಗುತ್ತೋ ದರ್ಶನಕ್ಕೆ ಅದೇ ಗೊತ್ತಿಲ್ಲ. ಊಟಕ್ಕೂ ಕ್ಯೂನಾ?
ಊಟಕ್ಕೆ ಇವತ್ತು ಅಷ್ಟೊಂದು ಕ್ಯೂ ಇಲ್ಲ. ದರ್ಶನನೇ ಗೈಸ್ ಭಯ ಆಗ್ತಿರೋದು, ಎಷ್ಟು ಅವರ್ ಆಗುತ್ತೆ ಅನ್ನೋದು. ಈ ಸುಬ್ರಹ್ಮಣ್ಯ ಸ್ವಾಮಿ ದೇವಾಲಯ ನೋಡಿ ಎಷ್ಟು ರಶ್ ಹುಡು, ಭಯ ಆಗ್ತಿದೆ ಗೈಸ್ ನೆನ್ಸ್ಕೊಂಡ್ರೆ ನನಗೆ. ಯಾಕೆ ಗೊತ್ತಾ, ನಾವು ಜಾನ್ವರಿಯಲ್ಲಿ ಬಂದಾಗ್ಲೂ ಅವತ್ತು ಕೂಡ ಷಷ್ಠಿ ಇತ್ತು. ಅವತ್ತು ಷಷ್ಠಿ ಇದ್ದಾಗಲೂ ಸಿಕ್ಕಾಪಟ್ಟೆ ರಶ್ ಇತ್ತು. ಇವಾಗ ಎಷ್ಟು ಅವರ್ ಆಗುತ್ತೆ ದರ್ಶನ ಅನ್ನೋದು ಗೊತ್ತಿಲ್ಲ ನನಗೆ. Let me ನೋಡೋಣ ಬನ್ನಿ. ಅಲ್ಲಿ ನಿಂತಿದ್ದೀವಿ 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 ಆಗ್ಲಿಂದ ನಿಂತಿದ್ದೀವಿ. ನಾವು ಮನೆ ಝೂ. ನೀರು ಇಟ್ಕೊಂಡಿದ್ಯಮ್ಮ?
ಅಮ್ಮ ಯಾವೆಲ್ಲ ಯಾವಾಗ್ಲೂ ಇಟ್ಕೊಂಡ್ಬರುತ್ತೆ.
ಅವತ್ತೊಂದ್ ದಿವಸ ಬಿಟ್ಟು ಬಂದಿತ್ತು ಅಲ್ವಾ? ಅಮ್ಮ ನೀರ್ ತೊಡಿಯೋದು ಎಲ್ರು, ಅಮ್ಮ ನೀರ್ ತೆಗೆದ್ರೆ ಎಲ್ರು ಇಸ್ಕೊಳ್ಳೋದೆ ನಮ್ಮ ಮನೇಲಿ.
ಆದ್ರೆ ಎಲ್ಲರೂ ಬೈತಾರೆ, ಏನಕ್ಕೆ ಇಟ್ಕೊಂತೀಯ ಸುಮ್ಮನೆ ನೀರ್ನ ಅಂತ.
ಏನಕ್ಕೆ?
ಆದ್ರೆ ಎಲ್ಲ ನನ್ ಕೇಳ್ತಾರೆ ಆಮೇಲೆ, ನೀರ್ ಬೇಕು ನೀರ್ ಬೇಕು, ನೀರಿದ್ಯಾ, ನಾನು ಕುಡ್ದಾಕ.
ನೀನ್ ಇಟ್ಕೊಂತೀಯಲ್ಲ, ಅದಕ್ಕೆ ಕೇಳ್ತೀನಿ.
ದರ್ಶನ ಆಯ್ತು. ಟ್ವೆಂಟಿ ಮಿನಿಟ್ಸ್ ಅಲ್ಲಿ ದರ್ಶನ ಮುಗಿಸ್ಕೊಂಡು ಆಚೆ ಬಂದ್ವಿ. ಈಗ ಜಸ್ಟ್ ಇಲ್ಲಿ ತೀರ್ಥ ತಗೋತಾ ಇದೀವಿ. ತೀರ್ಥ ತಗೊಂಡಿದ್ದು ಆಯ್ತು, ಬಂದ್ವಿ. ನಡೀರಿ ಹೊರಡೋಣ. ಬಂದಿದೀವಿ. ಫುಲ್ ಕ್ಯೂ ಸಿಸ್ಟಮ್ ಇಲ್ಲಿ ತುಂಬಾನೇ ಚೆನ್ನಾಗಿ ಮಾಡಿದ್ರೆ. ಅಂಡ್ ತಟ್ಟೆ ಕೊಟ್ಟಿರ್ತಾರೆ ಇಲ್ಲಿ ನೀಟಾಗಿ. ಸೊ ತಟ್ಟೆ ಎಲ್ಲ ತಗೊಂಡು ಊಟ ಮಾಡಿ ಅದಾದ್ಮೇಲೆ ಸಿಗ್ತೀನಿ. ದೇವ್ರ ಪ್ರಸಾದ ಯಾವತ್ತೂ ಬೇಡ ಅನ್ಬಾರ್ದು. ಅಂಡ್ ನನಗೆ ವಿಡಿಯೋ ಮಾಡೋಕೆ ಇಷ್ಟ ಇಲ್ಲ. I mean ಊಟ ಎಲ್ಲ ಮಾಡೋದು ಏನೋ ಗೈಸ್, ನನಗೆ ಫಸ್ಟಿಂದನೂ ಹಾಗೆ ಇನ್ನೊಬ್ರಿಗೆ ಕಣ್ಣು ಬೀಳುತ್ತೆ ಅಥವಾ ಇನ್ನೊಬ್ರಿಗೇನೋ ಆಗುತ್ತೆ ಅನ್ನೋದೊಂದು ಇರುತ್ತೆ ಅಲ್ವಾ, ಅದೊಂದು ಬಿಲೀಫ್. ಸೊ ಅದು ನನಗೆ ಇಷ್ಟ ಇಲ್ಲ ಇನ್ನೊಬ್ರು ಊಟ ಮಾಡೋದನ್ನ ತೋರ್ಸೋದಕ್ಕೆ. ಸೊ ಅದರಿಂದ ಹಿಂಗೆ ವಿಡಿಯೋ ಮಾಡ್ತೀನಿ. ದೇವ್ರ ಪ್ರಸಾದ ಇರುತ್ತೆ, ಅನ್ನ ಸಾರು, ಅನ್ನ ಹುಳಿ, ಅನ್ನ ಮಜ್ಜಿಗೆ, ಮತ್ತು ಸ್ವೀಟ್ ಇರುತ್ತೆ, ಒಂದು ಪಾಯಸ ಅಥವಾ ಸಿಹಿ ಪೊಂಗಲ್ ಏನಾದರೂ ಒಂದು ಮಾಡೇ ಇರ್ತಾರೆ. ಸೊ ಆದ್ದರಿಂದ it is ಯಾಕೆ ಸಡನ್ನಾಗಿ ಕೈ ಅಡ್ಡ ಇಟ್ಟೆ ಅನ್ಕೊಂಬಿಡಿ, because ಪಾಪ ಅವರೆಲ್ಲ ಊಟ ಮಾಡ್ತಾ ಇರ್ತಾರೆ ಅಲ್ವಾ. ಸೊ ಆದ್ದರಿಂದ ಅಷ್ಟೇ. ಊಟ ಮಾಡಿಕೊಂಡು, ಅಯ್ಯೋ ಕ್ಯಾಮ್ರಾ ಹೆಂಗೆ ಕಾಣ್ತಿದೆ. ಊಟ ಮಾಡಿಕೊಂಡು ಇವಾಗ ಆಚೆ ಬಂದ್ವಿ. ಆಲ್ಮೋಸ್ಟ್ ಟೈಮ್ ಈಗ ಅವಾಗ ತ್ರೀ ಟೂ ವಿತಿನ್ ಟ್ವೆಂಟಿ ಮಿನಿಟ್ಸಲ್ಲಿ ದರ್ಶನ ಆಯಿತು, ವಿತಿನ್ ಟ್ವೆಂಟಿ ಮಿನಿಟ್ಸಲ್ಲಿ ಊಟ ಆಯಿತು. Everything got done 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 done. And ಈಗ ನಾವು ಕಾರ್ ಹತ್ರ ಹೋಗಿ ಕಾರ್ನ ಪಾರ್ಕಿಂಗ್ ಮಾಡಿರೋ ಜಾಗದಿಂದ ತರಬೇಕು ಅಷ್ಟೇ.
ಏನು ಜನವರಿ ಫಸ್ಟ್ ವೀಕಲ್ಲಿ.
ಬನ್ನಿ ಹೊರಡುವ ಅಷ್ಟೇ, ಇನ್ನೇನಿಲ್ಲ. ಇವಾಗ ಇಲ್ಲೆಲ್ಲ ಈ ಥರ ಕಡಲೆಪುರಿ, ಖಾರಪುರಿ, ಮತ್ತು ಸುಬ್ರಹ್ಮಣ್ಯ ಸ್ವಾಮಿ, ಮತ್ತು ಈ ನಾಗಪ್ಪಂದು, ಮತ್ತು ಕೆಲವು ವಿಗ್ರಹಗಳನ್ನ ಇಟ್ಟಿರ್ತಾರೆ. ಹುಂಡಿಗಾಗಿ ಹುಂಡಿಗಾಕಿ ಅಂತಿರ್ತಾರೆ ಎಲ್ಲ ಇಲ್ಲೆಲ್ಲ. ನಿಮ್ಗೆ ಇಷ್ಟ ಇದ್ರೆ ಹಾಕ್ಬೋದು, ಇಲ್ಲ ಅಂದರೆ ಏನು ಆ ಥರ ಎಲ್ಲ ಅಭ್ಯಾಸ ಇಲ್ಲ ಅಂದರೆ ಹಾಕಿ ಹೋಗ್ಬೇಡಿ ಅಷ್ಟೇ. Because ಗೊತ್ತಿಲ್ದಿರೆ ಹಾಕೋದು ಬೇಡ ಅಂತ. ನಿಮಗೆ ಗೊತ್ತಿದ್ರೆ ಹಾಕಿ, ಒಳ್ಳೇದಾಗುತ್ತೆ ಮನಸ್ಸಲ್ಲಿದೆ ಅನ್ನೋದ್ರೆ ಖಂಡಿತವಾಗ್ಲೂ ಹಾಕಿ ಅಷ್ಟೇ, ಇನ್ನೇನಿಲ್ಲ. ಆಮೇಲೆ ಒಬ್ಬೊಬ್ರಿಗೆ ಗೊತ್ತಿರಲ್ಲ ಇದೆಲ್ಲ ಪ್ರತಿಷ್ಠಾಪನೆ. ನೋಡಿ ಅವ್ರು ಮಾರ್ತಾ ಇದ್ದಾರಲ್ಲ ಅಲ್ಲಿ, ಆ ಥರ ಹಂಗೆ ನೋಡಿ. ಇಲ್ಲಿ ತುಂಬ ಜನ ಅವ್ರವ್ರ ಮನೆ ನಾಗರಕಲ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ ಇಲ್ಲಿ ಹಿಂಗೆ.
ಈ ತರ ಇಲ್ಲಿ ನಾಗರ ಪ್ರತಿಷ್ಠಾಪನೆ ಮಾಡಿರ್ತಾರೆ. ಬಂದು ವರ್ಷಕ್ಕೆ ಒಂದ್ಸಲ ಪೂಜೆ ಮಾಡ್ಕೊಂಡು ಹೋಗ್ತಾರೆ, ಅಥವಾ ನಾಗರ ಪಂಚಮಿಗೆ ಪೂಜೆ ಮಾಡ್ತಾರೆ ಅವರೆಲ್ಲ. ಸೊ ಹಂಗೆ ಹೋಗೋಣ, ಕಾರ್ ತಗೊಂಬರೋಣ ಬಾ.
ಸೊ ನಾವು ದರ್ಶನ ಎಲ್ಲ ಮುಗಿಸ್ಕೊಂಡು, ಊಟ ಎಲ್ಲ ಮುಗಿಸ್ಕೊಂಡು ತುಂಬಾ ಚೆನ್ನಾಗಾಯಿತು ದರ್ಶನ. ನಾವು ಐವತ್ತು ರೂಪಾಯಿ ಟಿಕೆಟ್ ತೊಗೊಂಡು ಹೋಗಿದ್ವಿ, because normal ದರ್ಶನ ಆದರೆ ತುಂಬಾ ಲೇಟ್ ಆಗ್ತಿತ್ತು. ಸೊ ಆದ್ದರಿಂದ ನಾವು ಬೇರೆ ಚಿಕ್ಕಬಳ್ಳಾಪುರಕ್ಕೆ ಹೋಗಬೇಕಿತ್ತು. ಸೊ ಆ ರೀಸನಿಂದ ಸೊ ಫಿಫ್ಟಿ ರುಪೀಸು ಒಬ್ಬೊಬ್ಬರಿಗೆ ಕೊಟ್ಬಿಟ್ಟು ನಾವು ದರ್ಶನ ಮಾಡಿದ್ವಿ. Within twenty minutes thirty minutes ಒಳಗೇ ಆಯಿತು ನಮಗೆ ದರ್ಶನ. Because Sunday ಇರುತ್ತೆ ಅಲ್ವಾ, ತುಂಬ ಜನ ಬಂದಿರ್ತಾರೆ, ಅವ್ರ ಮನೆ ದೇವ್ರು ಕೂಡ ಇರುತ್ತೆ. ಸೊ ಆದ್ದರಿಂದ ನಾವು ಇವಾಗ ಹೊರಟ್ವಿ. ಆ್ಯಂಡ್ ನೀವೆಲ್ಲರೂ ಎಷ್ಟೊಂದು ಜನ ನನ್ನ ವೀಡಿಯೋಸ್ ನೋಡ್ತೀರಾ, ಎಷ್ಟೊಂದು ಜನ ಸಬ್ಸ್ಕ್ರೈಬ್ ಮಾಡಲ್ಲ, ಲೈಕ್ ಮಾಡಲ್ಲ, ಯಾಕೆ ಅಂತ ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ಸೊ ಆದ್ದರಿಂದ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ದಯವಿಟ್ಟು ನೀವು ಯಾರಾದರೂ ನಿಮ್ಮ ಫ್ಯಾಮಿಲೀಸ್ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ ಮಾಡಿ ನನ್ನ ವೀಡಿಯೋಸ್ನ. ನಿಮಗೆ ಇಷ್ಟ ಆದರೆ ನನ್ನ ಕಾಂಟೆಂಟ್ಸ್ನ ಸೊ ಸಬ್ಸ್ಕ್ರೈಬ್ ಮಾಡಿ.
ಅಂದಾಜ್
ಯಾರು?
ಬಂದ್ವಿ ನೋಡಿದ್ರೆ ಚಚ್ಕೊಂಡ್ ಚಚ್ಕೊಂಡ್ ಹೋಗ್ತಾ ಇದೆ ಮಳೆ. ಇಲ್ಲಿ Isha foundation ನೋಡಕ್ ಆಗುತ್ತೋ ಇಲ್ವೋ ಅನ್ಸ್ತಾ ಇದೆ, ಅಷ್ಟು ಮಳೆ ಗುರು.
ಏ ಜಳ
ಮಳೆ ಬರ್ತಿದೆ ಅಂದ್ರೆ ಜಳ ಅಂತೆ. ಅವಳು ಪಾಪ ಗಾಡಿನೇ ಓಡ್ಸಕ್ ಆಗ್ತಿಲ್ಲ, ಆ ರೇಂಜಿಗೆ ಮಳೆ ಚಚ್ತಾ ಇದೆ ಇಲ್ಲಿ. ಏನ್ ವಯಸ್ಸಿಗೆ ನಿಮಗಿಲ್ಲಿ ಕಾಣಿಸ್ತಿರ್ಬೋದು ಏನಾದ್ರು, ಬಟ್ ನಮಗಿಲ್ಲಿ ಅಷ್ಟು ಕ್ಲಾರಿಟಿ ಇರೋದಿಲ್ಲ because cameras ಪಪ್ಪ ಕಾಣ್ ಜಸ್ಟೀಸ್ ಅಂತಾರಲ್ಲ, ಕ್ಯಾಮ್ರಾ ಕಾಣ್ ಜಸ್ಟೀಸ್ ಅಂತ ಹೇಳ್ತಾರಲ್ಲ ಹಂಗೆ.
ಏನು ಹೊಡಿತು ನೀರು.
ಇಲ್ಲಿ ನಾವೆಲ್ಲ ಕ್ಯೂ ಅಲ್ಲಿ ನಿಂತಿರ್ಬೇಕಾದ್ರೆ ಈ ಗಾಡಿಯವ್ರದ್ದು ಏನಂತ ನನಗೆ ಅರ್ಥ ಆಗ್ತಿಲ್ಲ. ಸ್ವಲ್ಪ ಆದ್ರೂ ಬಿಟ್ಟು ಕಾಮನ್ ಸೆನ್ಸ್ ಇರ್ಬೇಕು ಇವರಿಗೆ. ಆ ಕಡೆಯಿಂದ ಜನ ಬರ್ತಿದ್ದಾರೆ, ಟಿ ಟಿ ಕಾರ್ಸ್ ಎಲ್ಲ ಬರ್ತಿದೆ ಅಂದರೆ ಇವ್ರಿಗೆ ಎಷ್ಟು ಅರ್ಜೆಂಟ್ ನೋಡಿ, ನಮ್ಮನ್ನೆಲ್ಲ ಬೀಟ್ ಮಾಡ್ಕೊಂಡು ಆ ಕಡೆಯಿಂದ ಹಿಂಗೆ ಹೋಗಿದ್ದಾರೆ.
ಟ್ರಾಫಿಕ್ ಜಾಮ್ ಮಾಡಕ್ ಈಗ್ಲೇ ಜಾಮು.
ಈ ಹಾಂ ಆಗ್ಲಿಂದ ಫೈವ್ ಮಿನಿಟ್ಸ್ ಟೆನ್ ಮಿನಿಟ್ಸಿಂದ ವೆಯ್ಟ್ ಮಾಡ್ತಿದ್ದೀವಿ ನಾವು ಕಷ್ಟಪಟ್ಟು. ಇವರು
ಇವನ್ ಯಾರು ಉಗ್ದ ಉಗ್ದು ಉಗಿತಾ ಇದ್ದಾನಪ್ಪ.
ಇವ್ರು ಹೋಗಿ ಹೋಗಿ ಜಾಮ್ ಮಾಡ್ತಾ ಇದ್ದಾರೆ ನೋಡಿ ಸ್ವಲ್ಪ. ಅದಕ್ಕೆ ದಯವಿಟ್ಟು ಐದು ನಿಮಿಷ ಲೇಟ್ ಆದರೂ ಪರವಾಗಿಲ್ಲ, ಹಿಂಗೋಗಿ ಜಾಮ್ ಮಾಡೋದು ಯಾಕೆ ಬೇಕು? ಜನ ಎಷ್ಟು ಬೈಕೊಳ್ಳಲ್ಲ.
ಹ್ಞೂ ಅಲ್ವಾ?
ಅವನು ಇವನು ಅನ್ಬೇಡ.
Adobe of yoga, the Adobe of yoga ಅಂತ ಸದ್ಗುರು.
ಕಾಫಿ ಕುಡಿಬೇಕಾ?
ತುಂಬ ಮಳೆ ಬರ್ತಿತ್ತು, ಸೊ ಅದರಿಂದ we took a small coffee break.
Bru coffee
Coffee ನೋಡಿ ಹೆಂಗ್ ಮಾಡೋರು ಇಲ್ಲಿ, ಕಾಫಿ ಪುಡಿನೇ ಎಲ್ಲ ಹಂಗಂಗೆ ಹಾಕೋರು.
ಮರ ಸಕ್ಕರೆ
ಅಮ್ಮಂಗೆ ಕಾಫಿ ಚೆನ್ನಾಗಿಲ್ಲ ಅಂತವ್ರೆ. ಯಾವ ದಾವಣಗೆರೆ ಬೆಣ್ಣೆ ದೋಸೆ ಅಂತ ಮತ್ತೆ ಯಾಕೆ ತಗೊಂಡೆ?
ಬೇಕಂತ ಬೇಡ
ನಾನು ಹೇಳ್ದೆ ಬೇಡ ತಗೋಬೇಡ ಅಂತ.
ಬೇಡ.
ಎಸ್, ನಾವು ಕೂಡ ಎಲ್ಲರೂ ತುಂಬ ಜನ ಎಲ್ಲೆಲ್ಲಿಂದನೂ ಬರ್ತಾರೆ Isha foundation ನೋಡಲಿಕ್ಕೆ ಅಂತ ನಾವು ಕೂಡ ಹೊರಟ್ವಿ. ನಾವು ತುಮಕೂರಿಂದ ಹೊರಟಿತ್ತು. ಸೊ ಘಾಟಿಗೆ ನೋಡಿಕೊಂಡು ಅಲ್ಲಿಂದ Isha ಫೌಂಡೇಶನ್ಗೆ ಹೊರಟ್ವಿ. ಸೊ ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ತುಂಬಾ ಹತ್ತಿರ ಇದೆ ಅಂದ್ಕೊತೀವಿ. ಲೈಕ್ ನಮಗೆ ಅನ್ನಿಸ್ತು it was bit for ನಮಗೇನೆ ತುಮಕೂರಿಂದನೂ ಅನ್ನಿಸ್ತು, ಬಟ್ ಅಷ್ಟೊಂದೇನಿಲ್ಲ. But like ninety ninety five kilometers ಇದೆ. ಲೈಕ್ ದೊಡ್ಡಬಳ್ಳಾಪುರದಿಂದ ಒಂದು ಫಾರ್ಟಿ ಫೈವ್ ಫಿಫ್ಟಿ ಮಿನಿಟ್ಸ್ ಅಂತೂ ತೊಗೊಳುತ್ತೆ. ಲೈಕ್ ಟ್ರಾಫಿಕ್ ಮತ್ತು ಮಳೆ ಎಲ್ಲ ಇದ್ದರೆ it may take one hour ಕೂಡ ಆಗುತ್ತೆ. ಸೊ ಇಲ್ಲೆಲ್ಲ ತುಂಬ ಜನ ಫೋಟೋಸ್ ತೊಗೊತಾ ಇದ್ರು, ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ. ಇನ್ನೊಂದು ಹೇಳಬೇಕು ಅಂದರೆ ನಮ್ಮ Isha foundation ಚಿಕ್ಕಬಳ್ಳಾಪುರದಲ್ಲಿರುವಂತಹ Isha foundation hundred and twelve feet tall Adiyogi Shiva statue ಇದು. ಹಾಗೆ ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಕೊಯಂಬತ್ತೂರಿನ ಆದಿಯೋಗಿ ಶಿವ ಸ್ಟ್ಯಾಚ್ಯೂ ಕೂಡ ಇದೆ ಕೊಯಂಬತ್ತೂರಲ್ಲೂ ಕೂಡ. ಎಷ್ಟೊಂದು ಜನಕ್ಕೆ ಗೊತ್ತಿಲ್ಲದವ್ರಿಗೆ ಇದೊಂದು ಯೂಸ್ಫುಲ್ ಇನ್ಫಾರ್ಮೇಷನ್ ಅಂತ ಅನ್ಕೊತೀನಿ. ಸೊ ಅಲ್ಲಿ ಕೂಡ ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ, ಗೊತ್ತಿದೆಯೋ ಇಲ್ವೋ ನನಗಂತೂ ಗೊತ್ತಿಲ್ಲ, ಗಿನ್ನೆಸ್ ವರ್ಲ್ಡ್ ರೆಕಾರ್ಡ್ ಕೂಡ ಆಗಿದೆ ಅಲ್ಲೂ ಕೂಡ ಶಿವ ಆದಿಯೋಗಿ ಸ್ಟ್ಯಾಚ್ಯೂಗೆ. ಆ್ಯಂಡ್ ಇಲ್ಲಿ hundred and twelve feet stall ಇರುವಂಥ ಟಾಲ್ ಇರುವಂಥ statue represent hundred and twelve possibilities, ಅಂದರೆ ಮೋಕ್ಷ ಸಿಗುತ್ತೆ ಅಂತ ಹೇಳ್ತಾರೆ ನಮ್ಮ ಯೋಗಿಕ್ ಕಲ್ಚರಲ್ಲಿ ಅಂತ ಹೇಳ್ತಾರೆ. ಮತ್ತು ನೂರ ಹನ್ನೆರಡನೇ ಚಕ್ರಗಳಿಂದ ಹ್ಯೂಮನ್ ಸಿಸ್ಟಮ್ ಕೂಡ ಇದು ಅಂತ ಹೇಳ್ತಾರೆ. ಸೊ ಇಲ್ಲಿ ಟೋಲ್ ಕೂಡ ಆಯಿತು, ಟೋಲ್ನೆಲ್ಲ ಪಾಸ್ ಮಾಡಿ. ಹಾಗೆ ನನಗೆ ಇನ್ನೊಂದು ವಿಚಾರ ಗೊತ್ತಾಯಿತು, ಲೈಕ್ that ದಿನ ಇರುತ್ತೆ ಅಂತ ಹೇಳಿದ್ರು ಎಷ್ಟೊಂದು ಜನ ನನಗೆ ಇಲ್ಲಿ ಲೇಸರ್ ಶೋನ. ಬಟ್ ದಿನ ಇದೆಯೋ ಇಲ್ವೋ ನನಗಂತೂ ನಿಜವಾಗ್ಲೂ ಗೊತ್ತಿಲ್ಲ ಇದ್ರ ಬಗ್ಗೆ. ಬಟ್ ಸ್ಯಾಟರ್ಡೇ ಸಂಡೇ ಅಂತೂ ಕಂಪಲ್ಸರಿ ಆಗಿರುತ್ತೆ ಅಂತ ಗೊತ್ತು. ಲೈಕ್ ಸೆವೆನ್ ಪಿ ಎಮ್ಗೆ ಸ್ಟಾರ್ಟ್ ಆಗುತ್ತೆ ಲೇಸರ್ ಶೋ. ಬಟ್ ಮಳೆ ಬಂದಿರುವಂಥ ಸಮಯದಲ್ಲಿ ಲೇಸರ್ ಶೋ ಇರೋದಿಲ್ಲ. ಸೊ ಆದ್ದರಿಂದ ವೆದರ್ ಫೋರ್ಕ್ಯಾಸ್ಟ್ನ ನೋಡ್ಕೊಂಡು ಹೋಗಿ. ನಾವು ಕೂಡ ವೆದರ್ ಫೋರ್ಕ್ಯಾಸ್ಟ್ನ ನೋಡಿರಲಿಲ್ಲ. ವೆದರ್ ಫೋರ್ಕ್ಯಾಸ್ಟ್ ಅವತ್ತು ಚೆನ್ನಾಗೇ ಇತ್ತು, ನಾವು ತುಂಬಾ ಬಿಸಿಲಿತ್ತು ನಮಗೆ ದೊಡ್ಡಬಳ್ಳಾಪುರದಲ್ಲಿ. ನಮ್ಗೆ ಹೋಗಬೇಕಾದ್ರೂ ತುಂಬಾ ಬಿಸಿಲಿತ್ತು. ಬಟ್ ಸಡನ್ನಾಗಿ ಅನ್ಫಾರ್ಚುನೇಟಾಗಿ ಅಷ್ಟು ಮಳೆ ಬಂದಿತ್ತು. ಸೊ ಇದೇ ಎಂಟ್ರೆನ್ಸ್ ಆದಿಯೋಗಿ ಸ್ಟ್ಯಾಚುಗೆ. ನಾವು ಇಲ್ಲಿ ನಮ್ಮ ಪಪ್ಪ ಅಮ್ಮನ ಇಳಿಸ್ಬಿಟ್ಟು ಒಂದು ಆಲ್ಮೋಸ್ಟ್ ಒನ್ ಕಿಲೋಮೀಟರ್ ಪಾರ್ಕಿಂಗಿಗೆ ಹೋದ್ವಿ ನಾವೆಲ್ಲರೂ.
ಸಂಡೇ ಅಂತ ಎಷ್ಟು ಕಾರುಗಳಿದಾವೆ ನೋಡಿ, ನೀವೇ ಜಡ್ಜ್ ಮಾಡಿ. ಇದು ನಮ್ದು ಥರ್ಡ್ನೇ ಪಾರ್ಕಿಂಗ್ ಸಿ ಅಲ್ಲಿದ್ದೀವಿ. ಪಾ ಕೊಚ್ಚೆ ಗುರು, ಬರೀ ಕೊಚ್ಚೆ ಆಗಿದೆ. ಪರಿಣಿತಾ ನಿಜ ಇದೆಯಾ? ಫಸ್ಟ್ ಇಳ್ಕೋ ಸ್ಲಿಪ್ಪರ್ಸ್ ಬಿಡ್ಲಿಕ್ಕೆ. ಸಿಕ್ಕಾಪಟ್ಟೆ ಇದಿದೆ ಗೈಸ್. ಏ ಇವ್ರು ತಂದ್ಬಿಟ್ಟು ಹಿಂಗೆ ನಿಲ್ಸಿ ನಿಲ್ಸಿಸಿದ್ರೆ ನಮ್ಮ ಕಾರ್ ಹೇಗೆಲ್ಲ ಹೇಗೆ ತೆಗಿಯೋದು? ಓ ನಮಗೆ ಅಲ್ಲಿ ಮುಂದೆ ಇರುತ್ತೆ ಅಲ್ವಾ? Okay done. Slipper ಬಿಚ್ಬೋದಂತೆ, ಅಲ್ಲೂ ಸ್ಟ್ಯಾಂಡ್ ಇದೆಯಂತೆ slipper stand. So let us go.
ಇದೇ ಈಶಾ ನೋಡಿ, ಇಲ್ಲೇ Isha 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 foundation. ನಮ್ಮ ಪಪ್ಪ ಅಮ್ಮಂಗೆ ಆ ಎಂಟ್ರೆನ್ಸಿಂದ ಬರೋಕೆ ಹೇಳಿದ್ದೀವಿ. ಅಲ್ಲಿ ಕಾರ್ ನಿಲ್ಸಿದ್ವಿ, ಅವ್ರು ಎಲ್ಲಿದ್ದಾರೋ ಇಲ್ಲಿ ನಿಜವಾಗ್ಲೂ ಗೊತ್ತಿಲ್ಲ. ಇಷ್ಟು ಸಾವಿರಾರು ಜನರಲ್ಲಿ ಹುಡುಕ್ಬೇಕೀಗ. ಎಲ್ಲ ಹುಳ ಮರಿ ಥರ ಹಾಕಿದ್ದಾರೆ. ಹೀಗಿಲ್ಲಿ ನಮ್ಮ ಸ್ಲಿಪ್ಪರ್ಸ್ನ ಡೆಪಾಸಿಟ್ ಮಾಡಿ ನೋಡ್ಕೊಂಡು ಹೋಗೋಣ ಬನ್ನಿ. ಅವರು ಕೌಂಟರ್ ಕ್ಲೋಸ್ ಆಗಿದೆ, ಸ್ಲಿಪ್ಪರ್ ಬಿಡೋಕ್ಕಾಗಲ್ಲ ಅಂದರು. ಸೊ ಇಲ್ಲಿ ಓಪನ್ ಸ್ಟ್ಯಾಂಡಲ್ಲಿ ಬಿಡಿ ಅಂದರು. ಸೊ ಅದರಿಂದ we are going to open stand to leave our slippers. ಏನಾದರೂ ಸ್ಲಿಪ್ಪರ್ ಕಟ್ಟೆ ಹೋದರೆ ಗೋವಿಂದ ಗೈಸ್, ಬಟ್ ಸ್ಟಿಲ್ ಹೋಗಲ್ಲ ಅನ್ನೋ ನಂಬಿಕೆ ಮೇಲೆ, ಈಶ್ವರನ ನಂಬಿಕೆ ಮೇಲೆ I am going. ಈ ಸ್ಟ್ಯಾಂಡಲ್ಲಿ ಇದೆ ನಮ್ಮ ಸ್ಲಿಪ್ಪರ್. Isha foundation. ಅಪ್ಪ ಅಮ್ಮ ಸಿಕ್ಕಿದ್ರು. ಇಲ್ಲಿ ಟಿ ವಿ ಎಲ್ಲ ಹಾಕಿದ್ದಾರೆ.
ನೀವು ಹೋಗಿದ್ರ ಮೇಲಕ್ಕೆಲ್ಲ?
ಗೈಸ್, ಅಲ್ಲಿ ನಿಮಗೆ ಕಾಣಿಸ್ತಿದ್ಯೋ ಇಲ್ವೋ ಗೊತ್ತಿಲ್ಲ, ನೋಡಿ ಬೆಟ್ಟದ ಮೇಲೆಲ್ಲ ಹೆಂಗ್ ಹೋಗ್ತವ್ರೆ.
ಅಯ್ಯೋ, ಅಲ್ಲೆಲ್ಲೋ ಹೋಗಿದಾರೆ ನೋಡಪ್ಪ.
ಹ್ಮ್, ಎಲ್ಲಿರೋದು ಈ ಬೆಟ್ಟ? ಅಲ್ಲಿಗ ಅಲ್ಲಿಗೂ ಹೋಗೋರೆ.
ಹ್ಞೂ, ಟಾಪಲ್ಲಿದ್ದಾರೆ ನೋಡಲ್ಲಿ.
ಯಪ್ಪ, ಅಲ್ಲಿ ನೋಡಿ
ಹ್ಞೂ,
ಎಂತ ಜನಗಳು ಯಪ್ಪ. ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ ಅನ್ನೋದು ಗೊತ್ತಾಗಲ್ಲ. ಇಲ್ಲೇನೋ ಓಕೆ.
ಅಲ್ಲೇನೋ ಕಾಡು ಪ್ರಾಣಿಗಳು ಬಂದ್ಬಿಟ್ರೆ.
ಯಪ್ಪ ಗೋವಿಂದ ಅವ್ರ ಕತೆ.
ಹ್ಞೂ.
ಗೈಸ್, ಊರಲ್ಲಿರೋ ಜನ ಎಲ್ಲ ಎಲ್ಲೇ ಇದೆ. The Isha is here. All about guys, ಇದು ರುದ್ರಾಕ್ಷಿ ಹಾಕಿದ್ದಾರೆ. I hope ನಿಮಗೆ ಕಾಣಿಸ್ತಿದ್ಯೋ ಇಲ್ವೋ. ನಾನು ಫುಲ್ ನನ್ನ ಫೋನಲ್ಲಿ ಎಷ್ಟು ಝೂಮ್ ಮಾಡ್ಬೋದು ಅಷ್ಟು ಮಾಡಿದ್ದೀನಿ. ಕಾಣಿಸ್ತಾ ಇದೆಯಾ ನೋಡಿ. ಇಷ್ಟು ಫುಲ್ ಇಶಾ ಹತ್ರ ಬರ್ಬೋದು ನಾವು ಅಷ್ಟೇ, ಅದು ಬಿಟ್ಟು ಹತ್ರ ಇನ್ನೂ ಹೋಗ್ಲಿಕ್ಕೆ ಆಗಲ್ಲ. ಅಲ್ಲೇನೋ ಹೋಗಿದೆ, ಓ ಪ್ಲೇನ್ ಹೋಗ್ತಾ ಇದೆ ನೋಡಿ ಅಲ್ಲಿ. I hope ಇಲ್ಲಿ ಕಾಣುತ್ತೆ ನಿಮ್ಮೆಲ್ಲರಿಗೂ ರುದ್ರಾಕ್ಷಿ. ಇಲ್ಲಿ ನೋಡಿ ನೀಟಾಗಿ ಕಾಣುತ್ತೆ ರುದ್ರಾಕ್ಷಿ ಮಾಲೆ. ಈಶ್ವರ ಒಳ್ಳೇದ್ ಮಾಡಪ್ಪ ಎಲ್ರಿಗೂ. ಅಂಡ್ ತುಂಬಾನೇ ರಶ್ ಆಬ್ವಿಯಸ್ಲಿ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಸಂಡೇಸ್ ವೀಕೆಂಡ್ಸ್ ಎಲ್ಲ ಬಂದ್ರೆ ಏನೂ ಮಾಡ್ಲಿಕ್ಕೆ ಆಗಲ್ಲ, ಸಿಕ್ಕಾಪಟ್ಟೆ ರಶ್.
ಮಳೆ ಹೆಗ್ಗ ಮುಗ್ಗ ಬರ್ತೈತೆ. ಜನ ನೋಡಿ ಹೆಂಗ್ ಓಡೋಗ್ತವ್ರೆ ಎಲ್ಲ ಕಡೆ, ಫುಲ್ ಓಡೋಗ್ತಾ ಇದ್ದಾರೆ. ಬರ್ತಾ ಪರಿಣಿತಾ, ನಮ್ ಬ್ಯಾಡ್ ಟೈಮು ಅಲ್ಲಿ ನಿಮಗೆ ಕ್ಲೌಡ್ಸ್ ಕಾಣ್ತಿದೆ, ಹೆಂಗಿದೆ ನೋಡಿ, ಎಷ್ಟು ಕ್ಲೌಡ್ಸ್ ನೋಡಿ. ಅಲ್ಲೆಲ್ಲ ಸಿಕ್ಕಾಪಟ್ಟೆ ಮಳೆ ಆಗ್ತಾ ಇದೆ, ಇಲ್ಲೂ ಹೆವಿ ಮಳೆ ಬರ್ತಾ ಇದೆ. ಜನ ಕೆಲವ್ರು ನಿಂತವ್ರೆ, ಬಟ್ ಅವ್ರಿಗೆ ಗೊತ್ತಿಲ್ಲ ಲೇಸರ್ ಶೋ ಆನ್ ಮಾಡಲ್ಲ ಅಂತ.
ಕಾದು.
Because ಮಳೆ ಬಂದರೆ ಯಾವತ್ತೂ ಲೇಸರ್ ಶೋ ಆನ್ ಮಾಡಲ್ವಂತೆ ಇಲ್ಲಿ. ಹೆವಿ ಅಂದರೆ ಹೆವಿ ಮಳೆ ಬರ್ತಿದೆ. ಸೊ ನಾವಿಲ್ಲೇ ನಮ್ಮ ಕಾರ್ ಪಾರ್ಕಿಂಗ್ ಹತ್ರ ಹೊರಟ್ವಿ. ಇನ್ನೇನು ಸಿಕ್ಸ್ ಫಾರ್ಟಿ ಫೈವ್ ಅನ್ಸುತ್ತೆ ಇವಾಗ. ಆನ್ ಮಾಡಲ್ಲ ಏನಿಲ್ಲ ನೋಡಿ, ಅಲ್ಲಿ ಹೆಂಗೆ ಕೌಂಚ್ಕೊಂಡ್ಬಿಟ್ಟಿದೆ ಎಲ್ಲ ಮೋಡ, ಅಲ್ಲೆಲ್ಲ ಹೆವಿ ಮಳೆ ಅನ್ಸುತ್ತೆ. ಏನು ಮಾಡೋಕ್ಕಾಗಲ್ಲ, ಬನ್ನಿ let's go. ನಮ್ಮ ಕಾರ್ ಹತ್ರ ಹೋಗ್ಬೇಕು. ನಮ್ಮ ಪಪ್ಪ ಮಮ್ಮ ಸ್ಲಿಪ್ಪರಲ್ಲಿ ಫ್ರಂಟಲ್ಲಿ ಬಿಟ್ಟಿದ್ದಾರೆ. ಸೊ ಇವಾಗ ಅವ್ರನ್ನ ಕರ್ಕೊಂಡು ಅಲ್ಲಿ ಸ್ಲಿಪ್ಪರ್ಸ್ ಟಾಪಿಕ್ ಕೊಡಬೇಕು ಅಷ್ಟೇ. ನಾವು ಮಳೆಯಲ್ಲಿ ನೆನೆದು ತೊಪ್ಪೆ
ಹೀಟರ್ ಹಾಕಿದ್ಯಾ?
ಹಾಕಿದ್ದೇನೆ, ಅದಕ್ಕೆ ಹಾಕಿದ್ದೀನಿ ಅಷ್ಟೇ.
ಆಗಿದ್ದೀವಿ ಎಲ್ಲರೂ, ಎಲ್ಲ ನಡುಗ್ತಾ ಇದ್ದೀವಿ. ಈ ಮಳೆಗೆ ಯಾವ ಲೇಸರ್ ಶೋನು ಬೇಡ, ಏನು ಬೇಡ. ಎನಿವೇಸ್ ಗೊತ್ತಾಯ್ತು ಲೇಸರ್ ಶೋ ಸ್ಟಾಪ್ ಆಗುತ್ತೆ, ಮಳೆ ಬರ ಮಳೆ ಬಂದಾಗ ಹಾಕಲ್ಲ ಅಂತ. ನೆನೆದು ತೊಪ್ಪೆ ಆಗಿ ಕಾರಲ್ಲಿ ಕೂತಿದ್ದೀವಿ ಅಂದರೆ ಯೋಚನೆ ಮಾಡಿ. ಹೀಟ್ರೆಲ್ಲ ಹಾಕಿದ್ದೀವಿ, ಲಿಟ್ರಲಿ ಲೋಡ್ ಕೂಡ ಕಾಣಿಸ್ತಿಲ್ಲ. ನೀನು ಹಿಂಗ್ ಹುಡುಕಿ ಹೋಗಿ ತಗೊಂಬಂದೆ ಕಾರ್ನ.
ಈ ಕೈ ಇಟ್ಕೊಳ್ಳಿ. ಏ ಒಂಚೂರು ಜಾಸ್ತಿ ಮಾಡಮ್ಮ ಹೀಟ್ರು. ಏ ಒಂದ್ ಪಾಯಿಂಟ್ ಇದೆಯಾ?
ಎಂತವ್ ನೀನು ಅಂದ್ರೆ ಕಾರು ನಾನು ಕತ್ತೆ ಮಗಳು. ನಾವ್ ಇಲ್ಲಿ ಹೋಗ್ತಿದೀವಿ, ಹಿಂಗ್ ಬರ್ ಹಿಂಗಿಂದ ಬಂದ್ರೆ ರಾಂಗ್ ರೂಟಲ್ಲಿ. ಸ್ವಲ್ಪ ಕಾಮನ್ ಸೆನ್ಸ್ ಇಲ್ಲ. ಎಷ್ಟು ಮಳೆ ಬರ್ತಿದೆ, ರೋಡ್ ಎಲ್ಲ ಫುಲ್ ನೀರ್ ತುಂಬಿಕೊಂಡಿದೆ. ಎಷ್ಟು ಕಾಮನ್ ಸೆನ್ಸ್ ಇಲ್ಲ. ಎ ಪಿ ಗಾಡಿ ಗೈಸ್ ನೋಡಿ. ಬಿಡೇ, ಯಾಕ ಹಂಗ ಹಂಗ ಹಿಂಸೆ ಇಕ್ತ್ಯಾ?
ಹ್ಮ್, ಉಗಿಯೋದ್ ಬೇಡ್ವಾ? ಏನ್ ಟಚ್ ಮಾಡ್ಕೊಂಡು ಹೋದ ಅವನು?
ಏ ಸುಮ್ನಿರೇ, ಇನ್ನ ಅದ್ ಬೇರೆ ಜಗಳ ಆಡ್ಕೊಂಡ್ ಕೂತ್ಕ.
ಟಚ್ ಮಾಡಿದಾನ?
ಇಲ್ಲ ರೀ, ಬಂದ ಸೈಡಲ್ಲಿ
ಡೌಟು ನನಗೆ ಹಿಂಗೆ.
ನೋಡಿ ಗೈಸ್, ಫಾಲ್ಸ್ ಫಾಲ್ಸ್ ನೋಡಿ, ಫಾಲ್ಸ್ ಎಂತ ಫಾಲ್ಸ್
ಇಲ್ಲ ಇಲ್ಲ,
ಫಾಲ್ಸ್.
ಸ್ವಲ್ಪ ಏನೋ ಬೆಟ್ಟ ಇಳಿಬೇಕು.
ಫಾಲ್ಸ್
ಇನ್ನೂ
ಆ ಇದು ಮೇಲೆ ಹೋಗ್ಬೇಕಂತೆ, ನೋಡಿ ಮೇಲೆ ಹೋಗಿ ಕೆಳಗಿಳಿಬೇಕು.
ಮಳೆ ಗೈಸ್. ಈ ಮಳೆನೇ ನಿಲ್ತಿಲ್ಲ. ನಾವು ದಾಬಸ್ಪೇಟೆ ಹತ್ರ ನಿಯರ್ ಬರ್ತಿದ್ದೀವಿ. ಲೈಕ್ ಅಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಸಿಕ್ಸ್ ಥರ್ಟಿಗೆ ಸ್ಟಾರ್ಟ್ ಆದಂತಹ ಮಳೆ. ಆ್ಯಕ್ಚುಲಿ ಇದು ಹೇಳಬೇಕು ಅಂದರೆ ಚಿಕ್ಕಬಳ್ಳಾಪುರದಿಂದ ಥರ್ಟಿ ಕಿಲೋಮೀಟರ್ಸ್ ದೂರನೇ ಇದೆ ಈ Isha foundation. ಥರ್ಟಿ ಅಲ್ಲ, ಫೋರ್ಟಿ ಸಮಥಿಂಗ್ ಇರೋದು.
ಅಲ್ಲಿಂದ ದೂರ ಇದೆ. ಬಟ್ ನಾವು ಚಿಕ್ಕಬಳ್ಳಾಪುರ ಅಂದ್ಕೊಂಡು ನಾವು ಈ ಥರ ಬ್ಲೈಂಡ್ ಬಿಲೀಫ್ ಆದ್ವಿ. ಬಟ್ ನೀವೆಲ್ಲರೂ ಅದನ್ನು ಅನ್ ಗೊತ್ತಾಗ ಕೆಲವ್ರಿಗೆ ಗೊತ್ತಿರುತ್ತೆ, ಕೆಲವ್ರಿಗೆ ಗೊತ್ತಿರೋದಿಲ್ಲ. ಪ್ರಾಪರ್ ಚಿಕ್ಕಬಳ್ಳಾಪುರ ಅನ್ಕೊತಾರೆ, ಬಟ್ ಪ್ರಾಪರ್ ಚಿಕ್ಕಬಳ್ಳಾಪುರ ಅಲ್ಲ. ಲೈಕ್ ಚಿಕ್ಕಬಳ್ಳಾಪುರದಿಂದ ಒಂದು ಫಾರ್ಟಿ ಕಿಲೋಮೀಟರ್ಸ್ ಆಗುತ್ತೆ. ನಾನ್ ಸ್ಟಾಪ್ ಮಳೆ ಅಂತೂ ನಿಲ್ತಾನೇ ಇಲ್ಲ. ಲೈಕ್ ನಮ್ಮ ವೈಪರ್ ಅಂತೂ ಸ್ಟಾಪೇ ಆಗಿಲ್ಲ ಸಿಕ್ಸ್ ಥರ್ಟಿ ಸಿಕ್ಸ್ ಫಾರ್ಟಿಯಿಂದ. ನಮ್ಮಕ್ಕ ಕಾರ್ ತೊಗೊಂಡು ಬಂದು ಬೇಗ ಬೇಗ ಹೋಗಿ. ಬಟ್ ಬೈ ಇವಾಗ ನಾವು ಏಯ್ಟ್ ಫಿಫ್ಟಿ ಸೆವೆನ್, ಇನ್ನೊಂದು ಟೆನ್
ಹೀಟ್ರ್ ಆಫ್ ಮಾಡ್ಬೇಕಾರೆ
ಬೇಡ.
ಕಿಲೋಮೀಟರ್ಸ್ಗೆ ನಾವು ದಾಬಸ್ಪೇಟೆ ರೀಚ್ ಆಗ್ತೀವಿ.
ವೈಪರ್ ಆಫ್ ಮಾಡು, ಗೊತ್ತಾಗತ್ತೆ.
ಇನ್ನೊಂದು ಟೆನ್ ಕಿಲೋಮೀಟರ್ಸ್ ಇದೆ.
ವೈಪರ್ ಆಫ್ ಮಾಡು. ಹಾ, ಬಿಡು, ನೋಡೋಣ.
Let us reach ಅಂತ. ಇವಾಗ ನಾವು ಒಬ್ಬ ವೈಪರ್ ಆಫ್ ಮಾಡಿಸಿದ್ರು, because ಆ ವೈಪರ್ಗೆ ಸ್ಟಾಪೇ ಕೊಟ್ಟಿಲ್ಲ ನಾವು. ಬಾ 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 ಬಾ, ವೈಪರ್ಗೆ ಸ್ಟಾಪೇ ಕೊಟ್ಟಿಲ್ಲ ನಾವು. ಸೊ ಆದ್ದರಿಂದ let us C, ಸೇಫಾಗಿ ರೀಚ್ ಆದರೆ ಸಾಕು. ಅಂಕಲ್ ಕೈ ಅಡ್ಡ ಹಾಕ್ತವ್ರೆ ಪಾಪ. ಸೋಮಾಪುರ ಇಂಡಸ್ಟ್ರಿಯಲ್ ಏರಿಯಾ.
ಹೌದಾ?
ಸೋಂಪುರ.
ಸೆಕೆಂಡ್ ಸ್ಪೇಸಾ?
ಇದು ಮೇಯರ್ ಇದೆಯಲ್ಲ,
ಹ್ಮ್, ಇದು medical factory, medicine medicine factory.
Hospital.
ಹೌದಾ?
ಹ್ಮ್.
ಏನ್ ಮೆಡಿಸಿನ್ ಮಾಡ್ತಾರೆ
ಪಡಿದ ಎ ಸಿ ಆಫ್ ಮಾಡೆ.
ಅಮ್ಮ, ಅದು ಎ ಸಿ ಅಲ್ಲಮ್ಮ.
ಎಲ್ಲ?
ಹೀಟ್ರು
ಸೊ let us see. ನಮ್ಮ ಅಕ್ಕಂಗೆ ಹ್ಯಾಟ್ಸ್ ಆಫ್, ಅಲ್ಲಿಂದ ಕಾರ್ ಓಡಿಸ್ಕೊಂಡ್ ಬಂದಿರೋದಕ್ಕೆ ಪಾಪ.
ಆಗಿದೆ ಅಂತ ಹಾಕಿದಾಳೆ.
ಅಲ್ಲ ಥಿಮ್ಸ್,
ನೀನು ಇಷ್ಟೊಂದು ತೆಗೆದ್ಬಿಟ್ರೆ ಆಯ್ತು.
we are grateful. ಬೇಷ್ ಬೇಷ್.
ಓ ದೇವ್ರೆ, ನೀನು ಓಡಿಸ್ಬೇಕು ಹಿಂಗೆ.
ಏ ನಾನೇ ಕೊಡಿಸ್ಲಿ ಹೋಗು.
ಇಷ್ಟನ ಓಡಿಸು.
ನಾನು ಇಷ್ಟೆಲ್ಲ ಓಡ್ಸೋ ನಂಗೆ ಇಷ್ಟ ಇಲ್ಲ.
ಏನ್ ಇಷ್ಟ ಇಲ್ಲ, ಮುಗಿತಾನೆ ಇಲ್ಲೇ ಕೆಲ್ಸ ಇದೆ.
ನನ್ನ ಫ್ಯೂಚರಲ್ಲಿ ಗಂಡ ಇರೋ ಓಡಿಸ್ತಾನೆ ಬಿಡು ಕಾರು, ನಾನೇ ಓಡಿಸ್ತೀನಿ.
ಯಶೋಧ ಮದುವೆ ಮನೇಲೆ ಇದ್ದಾಳಂತ
ನಾವು ಇಂಡಿಪೆಂಡೆಂಟ್ ಆಗಿರ್ಬೇಕು.
ಯಾ, I know, ಇಂಡಿಪೆಂಡೆಂಟ್ ಆಗಿ ಇರಬೇಕು, ಓಕೆ.
ಇಲ್ಲ, ಊಟ ಮಾಡ್ತಾ ಇದಾರಂತೆ.
ಬಟ್ ಸ್ವಲ್ಪ ಸ್ವಲ್ಪ ಲೋಕಲಲ್ಲಿ ಓಡ್ಸೋಣ,
ಬಿಡು. ಅವ್ನ್ ಮಾಡಿದ್ದ, ನೀನ್ ಮಾಡಿದ್ದ?
ನಾನೇ ಮಾಡಿದ್ದು.
ಸ್ವಲ್ಪ ಸ್ವಲ್ಪ ಲೋಕಲಲ್ಲಿ ಓಡ್ಸ್ ಓಡ್ಸೋಷ್ಟು ಕಲ್ತ್ಬಿಡ್ತೀನಿ, ಓಕೆನಾ? ಹಾಂ, ಸ್ಟಾಪೇ ಆಗಿಲ್ಲ ಮಳೆಗಳು. ನಮ್ಮ ತುಮಕೂರಲ್ಲಿ ಅಷ್ಟೊಂದೆಲ್ಲ ಏನು ಮಳೆನೇ ಇಲ್ವಂತೆ. ಎಲ್ಲ ಸುಮ್ಮನೆ ರೋಡು ಕೂಡ ನೆಂದಿಲ್ಲ ಅಂದರು. ಬಟ್ ನಾವು ನೆಂದು ತೊಪ್ಪೆ ಚಿತ್ರಾನ್ನ ಆಗ್ಬಿಟ್ಟಿದ್ದೀವಿ. ನಮ್ಮ ಬಟ್ಟೆ ಎಲ್ಲ ಚಿತ್ರಾನ್ನ ಗೈಸ್. ನಮಗೆ ನಮ್ಮ ಅಸಹ್ಯ ಅನಿಸ್ತಿದೆ ನಮಗೆ ಕುತ್ಕೊಳಕ್ಕೆ ಕಾರಲ್ಲೇನೆ. ಬಟ್ ಹೀಟರ್ ಎಲ್ಲ ಆನ್ ಆಗೇ ಇರುತ್ತೆ, because ಇಲ್ಲಿ ಫಾಗ್ ಕಟ್ತಾ ಇದೆ ಇವಳಿಗೆ ಅಂತ. ಸೊ ಅದರಿಂದ ಗೋ ಸೇಫ್, ಮನೆಗೆ ರೀಚ್ ಆಗಿ ಸೇಫಾಗಿ ರೀಚ್ ಆದರೆ ಸಾಕು. ಆ್ಯಂಡ್ ಇವಾಗ ಬಿಟ್ ಸ್ಟಾಪ್, ನಾವು ಡಿನ್ನರ್ಗೆ ಸ್ಟಾಪ್ ಮಾಡಲೇಬೇಕು.
ರುಚಿತಾ, ನೀನ್ ಇದನ್ನ ಹಾಕೊಂಡ್ ಕೂತ್ಕೋ.
ಸೊ ಆದ್ದರಿಂದ
ಫೈನಲಿ ನೆಂದು ತೊಪ್ಪೆ ಆದ ನಾವು ನಮ್ಮ ಅವಸ್ಥೆ ನೋಡಿ ಹಿಂಗಿದೆ. ಓ, ಇಲ್ಲೂ ಮಳೆ. ಥೋ, ವಾಸನೆ ಬಂದ್ಬಿಟ್ಟಿದೆ ಸೀರಿಯಸ್ಲಿ. ನಮ್ಮ ಬಟ್ಟೆ ಎಲ್ಲ ನನಗೆ ಅಸಹ್ಯ ಅನಿಸ್ತಾ ಇದೆ. ಅಂಡ್ ನಮ್ಮ ಕಾರು ಇಷ್ಟೊಂದು ತುಂಬ ದಿನ ಆದ್ಮೇಲೆ ನೆಂದಿರೋದು. ಹಿಂಗ್ ಕುತ್ಕೊಂಡು ಓಡಿಸಿದೀವಿ ನಾನು ನಮ್ಮ ಅಕ್ಕ. ನಮ್ಮ ಅಕ್ಕನೇ ಓಡಿಸ್ತಿದ್ದಿದ್ದು, ಬಟ್ ಸ್ಟಿಲ್ ನಾನು ಅವಳಿಗೆ ಸ್ವಲ್ಪ ಲೈಕ್ ಮುಂದೆ ಟೂ ಟೂ ವೀಲರ್ಸ್ ಎಲ್ಲ ಹೋಗ್ತಿದ್ರೆ ಅಕ್ಕಪಕ್ಕಕ್ಕೆಲ್ಲ, ಅದನ್ನ ನಾನು ಹೇಳ್ತಾ ಇದ್ದೆ. Because ಅವಳು ರೋಡನ್ನು ಕಾನ್ಸಂಟ್ರೇಟ್ ಮಾಡ್ತಿದ್ಲು, ಒಂದು ಇದ್ರ ಮೇಲೆ ಅಂತ ಹೋಗ್ತಾ ಇದ್ಲು, ಒಂದು ಅಂದಾಜು ಮೇಲೆ ಅಂತ. Because ಅವಳ್ಗೆ ಒಂದು ಬಿಟ್ಟು ನನಗೂ ಕಾಣಿಸ್ತಿಲ್ಲ, ಅವಳಿಗೂ ಕಾಣಿಸ್ತಿಲ್ಲ, ಅಷ್ಟು ಮಳೆ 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 ಮಳೆ. ಮತ್ತು ಮುಂದೆಗಡೆ ಹೋಗ್ತಿರುವಂಥ ಗಾಡಿಗಳದ್ದು ಚಳಿ ಹಿಂದೆಗಡ ಅಂತ ಹೋಗ್ತಿರೋ ಗಾಳಿಗಳು ಅವ್ರು ಬೇರೆ ಹೊಡಿತಿರ್ತಾರೆ ನೋಡಿ, ಇನ್ನೂ ಜಾಸ್ತಿ ಆಗುತ್ತೆ ಅದು. I mean water ಇನ್ನೂ ಸ್ಪ್ರಿಂಕಲ್ ಆಗ್ತಿರುತ್ತೆ ನಮ್ಮ ಕಾರಿಗೆ. ಆವಾಗ ಹೆಂಗಾಗುತ್ತೆ ಅಂದರೆ ಲೈಕ್ ಎಲ್ಲ ಫುಲ್ ಹೆವಿ ಅಂದರೆ ಹೆವಿ ಆಗ್ಬಿಡುತ್ತೆ ವಾಟರ್ ಅಲ್ವಾ. ಸೊ ಅದು ಇನ್ನೂ ಕಾಣಿಸೋದಿಲ್ಲ ಅವ್ರಿಗೆ ಪಾಪ. ಅವಾಗ it will be too tough to drive the car ಆಗ. ಬಟ್ ಸ್ಟಿಲ್ ನಮ್ಮ ಅಕ್ಕ ನಮ್ಮನ್ನೆಲ್ಲರೂ ಸೇಫಾಗಿ ಕರ್ಕೊಂಬಂದಿದ್ದಾಳೆ. ಈಗ ಸದ್ಯಕ್ಕೆ ಹಿರೇಹಳ್ಳಿ ನಿಯರ್ ಬೈ ಇದ್ದೀವಿ. Let us see. ಈಗ ಊಟ ಮಾಡಿ ಹೋಗ್ಬೇಕು ಅಷ್ಟೇ. ಬನ್ನಿ, ಊಟ ಮಾಡ್ಕೊಂಡು ಹೊರಟ್ವಿ ಇವಾಗ. I usually don't show, ನಾನು ಹೇಳ್ದಂಗೆ ಊಟ ಮಾಡೋದು ತಿಂಡಿ ತಿನ್ನೋದೆಲ್ಲ ನಾನು ತೋರಿಸೋದಿಲ್ಲ, ಅದು ನನಗೆ ಇಷ್ಟ ಇಲ್ಲ ಅಂತ ನಾನು ಅವತ್ತೇ ಹೇಳಿದೆ, ಇವತ್ತು ಹೇಳ್ತಾ ಇದ್ದೀನಿ. ಇವರಿಬ್ರು ಬರ್ತಾ ಇದ್ದಾರೆ ಅಲ್ಲಿ. ಊಟ ಮಾಡ್ಕೊಂಡು ಹೊರಟ್ವಿ. ಸಿಕ್ಕಾಪಟ್ಟೆ ಚಳಿ ಆಗ್ತಾ ಇದೆ, ಮಳೆಯಲ್ಲಿ ನೆಂದಿರೋದಕ್ಕೆ ಬೇರೆ. ಔಟ್ಸೈಡ್ ಬೇರೆ ತುಂಬಾ ಕೋಲ್ಡ್ ಇದೆ ವೆದರ್. ಸೊ ಅದರಿಂದ let us go. Car ಬೀಗ ತೆಗಿತೆ ಪ್ಲೀಸ್, ಬೇಗ, ಚಳಿ ಆಗ್ತಾ ಇದೆ, ಬಾ. ಹೀಟರ್ ಹಾಕೊಂಡು ಕುತ್ಕೊಂಬಿಡೋಣ ಅನ್ಸ್ತಿದೆ literally. I hope I thought ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡೋಣ ಅನಿಸ್ತು. ಸೊ ನಿಮಗೂ ಒಂದು ಇನ್ಫಾರ್ಮೇಟಿವ್ ಆಗಿತ್ತು Chikkaballapura Isha foundation ಬಗ್ಗೆ ಅಂತ ಅನ್ಕೊಡ್ತೀನಿ. ಹಾಗೆ ಘಾಟಿಗೆ ಹೋಗಿ ಬಂದ್ವಿ, ತುಂಬಾ ಚೆನ್ನಾಗಾಯ್ತು ದರ್ಶನ. ಆ್ಯಂಡ್ ಟ್ವೆಂಟಿ ಮಿನಿಟ್ಸಲ್ಲೇ ನಮಗೆ ದರ್ಶನ ಮುಗೀತು, ನಿಮಗೆಲ್ರಿಗೂ ಗೊತ್ತಿರೋ ಹಾಗೆ. ಆ್ಯಂಡ್ I hope ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟವಾಗಿದೆ ಅಂತ. ಇಷ್ಟವಾಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಪ್ರೀತಿ ಸದಾ ಹೀಗೆ ಇರಲಿ, ನಿಮ್ಮ ಕನ್ನಡತಿನ ಸದಾ ಪ್ರೋತ್ಸಾಹಿಸಿ. ಅಂಟಿಲ್ the next video ನಿಮ್ಮೆಲ್ಲರಿಗೂ ಮತ್ತೆ ಸಿಗ್ತೀನಿ. Lots of love, bye bye. Subscribe ಮಾಡಿ ನನ್ನ ಚಾನಲ್ಗೆ ಎಲ್ಲರೂ, ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ. ಪಾಪ ನಮ್ಮ ಕಾರ್ ನೋಡಿ ಫುಲ್ ವಾಶ್ಡ್ ಇವತ್ತು. <laughs> ಬಾಯ್ ಬಾಯ್.